ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮುಂಜಾನೆ ಶುಭೋದಯ. ಹಾಗೆ ಎಲ್ರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಇವತ್ತು ಮಂಗಳವಾರ, ಅಮಾವಾಸ್ಯೆ, ಬಾದಾಮಿ ಅಮಾವಾಸ್ಯೆ ಅಂತಾರೆ, ಬಾದ್ಮಿ ಅಮಾವಾಸ್ಯೆನೂ ಅಂತಾರೆ. ಪ್ರತಿ ಅಮಾವಾಸ್ಯೆ ಹೇಗಿರುತ್ತೆ ಇದು ಹಾಗೆ. ಮತ್ತೇನು ಇವತ್ತು ವಿಶೇಷ ಇಲ್ಲ. ಎಲ್ರಿಗೂ ಪ್ರತಿ ಅಮಾವಾಸ್ಯೆಗೂ ಬಾಗಿಲ ಮುಂದೆ ಲಿಂಬೆಹಣ್ಣು ಕಟ್ ಮಾಡಿ ಇಡಿ ಅಂತ ಹೇಳಿದ್ದೆ. ಯಾರಾದರೂ ಇಟ್ಟಿದ್ದೀರಾ? ಇಟ್ಟಿದ್ರೆ ಕಮೆಂಟ್ ಒಳಗೆ ಇಟ್ಟಿದ್ದೀವಿ ಅಂತೇಳಿ ತಿಳಿಸಿ. ಯಾರಾದರೂ ಒಬ್ಬರಾದರೂ ನಾನು ಹೇಳಿದ್ದು ಮಾಡಿರಲ್ಲ ಅನ್ನೋದು ಖುಷಿ ನನಗಿರುತ್ತೆ. ನಾವು ಇವತ್ತೂ ಮಾಡೀವಿ. ಅಮಾವಾಸ್ಯೆಗೆ ಬಾಗಿಲಿ ಮುಂದೆ ಲಿಂಬೆಹಣ್ಣನ್ನು ಕಟ್ ಮಾಡಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚೀವಿ. ಈಗ ಟೈಮ್ ಬಂದುಬಿಟ್ಟು 7:30. ಎಲ್ಲ ಕೆಲಸಗಳು ಮುಗಿದವು. ಮುಂಜಾನೆವು ಸ್ನಾನವೂ ಆಗೈತಿ, ಪೂಜೆನೂ ಆಗೈತಿ. ನಾವು ಚಾಗಿ ಎಲ್ಲ ಕುಡಿದ್ವಿ. ಈಗ ಇವತ್ತು ಚಪಾತಿ ಮತ್ತು ದಾಲ್ ಪಲ್ಯ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಚಪಾತಿಗೆ ಹಿಟ್ಟನ್ನು ನೆನೆಸಿಟ್ಟಿದ್ದೀನಿ. ಈಗ ದಾಲ್ ಪಲ್ಯ ಮಾಡೋದಕ್ಕೆ ಬೇಳೆಗಿಡಬೇಕು, ಬೇಳೆ ಕುದಿಯೋಕ್ಕಿಡಬೇಕು. ಬೇಳೆ ಕುದ್ಮೇಲೆ ದಾಲ್ ಪಲ್ಯ ಮಾಡಬೇಕು. ಇವಾಗೇನು ಮಳೆ ನಿಂತೋಗಿದೆ. ನಿನ್ನೆ ನೈಟೆಲ್ಲ ಫುಲ್ಲು ಮಳೆ ಇತ್ತು. ನಿನ್ನೆ ಮಧ್ಯಾಹ್ನ 12 ಗಂಟೆಯಿಂದ ಶುರುವಾಗಿದ್ದು ಮಳೆ ರಾತ್ರಿ 11:30 ಏನೋ 11 ಗಂಟೆವರೆಗೂ ಬಂದದ. ಫುಲ್ಲು ಮಳೆ ಇತ್ತು. ಇವಾಗ ಸ್ವಲ್ಪ ಮಳೆ ನಿಂತದ. ಬೇಗ ಬೇಗ ಬೇಳೆ ಇಟ್ಬಿಟ್ಟು ಬಟ್ಟೆ ಒಗೆದು ಹಾಕ್ಕೊಂಬಿಟ್ರೆ ಬಟ್ಟೆ ಸ್ವಲ್ಪ ಬೇಗ ಹರ್ಕೊಂಬಿಡ್ತಾವ. ಆಮೇಲೆ ತಂದು ಒಳಗಡೆ ಹಾಕ್ಕೋಬೋದು. ಒಗೆದ ತಕ್ಷಣ ಒಳಗಡೆ ಹಾಕೊಂಬಿಟ್ರೆ ನೀರು ಇಳಿತಾ ಇರ್ತವು. ಅದನ್ನು ಮತ್ತೆ ಒರ್ಸೋಕೆ ಬೇರೆ ಬಟ್ಟೆ ಹಸಿ ಆಗೋಗುತ್ತೆ, ಒಣಗೋದೇ ಇಲ್ಲ. ನಿನ್ನೆ ಬಟ್ಟೆ ಕೂಡ ಇವತ್ತು ಸ್ವಲ್ಪ ಸ್ವಲ್ಪ ಇನ್ನೂ ಹಸಿ ಇದಾವೆ, ಒಣಗೇ ಇಲ್ಲ. ಅದಕ್ಕೆ ಫಸ್ಟ್ ಬಟ್ಟೆ ಒಗೆದ್ಬಿಟ್ರೆ ಜಲ್ದಿ ಒಣಕೊಳ್ತಾವ ಅನ್ನೋದೊಂದು, ಅದಕ್ಕೋಸ್ಕರ ಬಟ್ಟೆ ಒಗೆಯೋದು. ಈಗ ಎಲ್ಲರದು ಸ್ನಾನ ಆಗಕ್ಕೆ ಆಗೈತಿ. ಇನ್ನು ನಮ್ಮ ಚಿಂತು ಒಬ್ಬೇಕೆ ಮಾಡಬೇಕು. ಆಕಿದು ಸ್ನಾನ ಆತಂದ್ರೆ ಬಟ್ಟೆ ಒಕ್ಕೊಂಬರ್ತೀವಿ ನಾವು. ಈಗ ಬೇಳೆಗಿಡಬೇಕು. ಬೇಳೆ ಇಟ್ಟಬಿಟ್ರೆ ಬಟ್ಟೆ ಒಗೆಸ್ಕೊಂಬರೋಷ್ಟರಲ್ಲಿ ಬೇಳೆ ಕುದ್ದೋಗುತ್ತೆ. ಬೇಳೆಗಿಡೋಣ. ಬೇಳೆಗೆ ದಾಲ್ ಪಲ್ಯಗೆ ಇಡೋಕ್ಕೆ ಕುಕ್ಕರಲ್ಲಿ ಬೇಳೆ ಹಾಕಿ ನೀರು ಹಾಕಿಂದ ಒಂದು 4 ಎಸಳು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆನ ಹಾಕ್ಕೊಂಡ್ರೆ ಅದ್ರ ಘಮನೇ ಬೇರೆ. ಇದನ್ನು ಹಾಕ್ಕೊಂಡು ಕುದಿಸ್ಬಿಟ್ರೆ ತುಂಬಾ ಘಮ್ಮನೋ ಸ್ಮೆಲ್ ಬರುತ್ತೆ, ರುಚಿ ಕೂಡ ಆಗುತ್ತೆ. ಬೇಳೆನ ಕುದಿಸ್ಕೊಂಡಾಗೈತಿ. ಈಗ ಬೇಳೆಗೆ ಹಾಕೋಕೆ ಒಣ ಖಾರ ಆದ್ರೆ ಅಷ್ಟು ರುಚಿ ಅನ್ಸಲ್ಲ, ಹಸಿ ಖಾರ ಹಾಕಿದ್ರೇ ಚೆನ್ನಾಗಾಗೋದು. ಅದಕ್ಕೋಸ್ಕರ ಹಸಿ ಖಾರ ಇಲ್ಲ, ಸ್ವಲ್ಪ ಐತಿ, ಅದಿಷ್ಟು ಆಗಲ್ಲ. ಅದಕ್ಕೆ ಹಸಿಮೆಣ್ಸಿನ್ಕಾಯಿನ ಹುರ್ಕೋಬೇಕು. ಹುರ್ಕೊಳ್ತಾ ಇದ್ದೀನಿ. ಇದನ್ನು ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಬಟ್ಟೆ ಎಲ್ಲ ಒಗೆದಾಕಿ ಬಂದು ಈ ದಾಲ್ ಪಲ್ಯ ಮಾಡೋದಕ್ಕೆ ಇಟ್ಟಿದ್ದೀನಿ. ದಾಲ್ ಪಲ್ಯ ಮಾಡೋದಕ್ಕೆ ನಾನು ಈರುಳ್ಳಿ ಕೂಡ ಹಚ್ಕೊಂಡಿದ್ದೀನಿ. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇಷ್ಟಿಷ್ಟೇ ಉದ್ದಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈಗ ಟೊಮೆಟೊನ ಹಾಕ್ಕೋಬೇಕು.
ಈರುಳ್ಳಿ ಇಲ್ಲ ಅಂದ್ರೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ಮಾಡ್ತಾರೆ. ಹಂಗೂ ಮಾಡ್ಬೋದು, ಹಿಂಗೂ ಮಾಡ್ಬೋದು. ನಾನು ಒಂದೇ ಥರ ಮಾಡಲ್ಲ, ಯಾವತ್ತಿಗೂ ಬೇರೆ ಬೇರೆ ಥರ ಮಾಡ್ತಿರ್ತೀನಿ. ಯಾವುದೇ ಅಡುಗೆ ಆಗಲಿ ಒಂದೇ ಥರ ಮಾಡ್ಕೊತ ಹೋಗ್ಬಾರ್ದು. ಅದನ್ನು ಇನ್ನೊಂದು ರೀತಿಲಿ ಮಾಡಿ ನೋಡಬೇಕು. ಅದನ್ನು ಊಟ ಮಾಡಬೇಕು, ಇದನ್ನು ಊಟ ಮಾಡಬೇಕು. ಈಗ ಇದಕ್ಕೆ ಉಪ್ಪು ಹಾಕಬೇಕು. ಎಷ್ಟು ಗಲಾಟೆ ಮಾಡಕತ್ತಾರ ನೋಡ್ರಿ. ದಾಲ್ ರೆಡಿ ಆಗೈತಿ. ನಾ ಮಾಡೋ ಸ್ಟೈಲ್ ರೀತಿ ಹಿಂಗೈತಿ. ಯಾರ್ಯಾರು ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಾನಂತೂ ಈರುಳ್ಳಿ ಟೊಮೆಟೊ ಹಾಕಿಬಿಟ್ಟು ಈ ರೀತಿಯಾಗಿ ಮಾಡಿದ್ದೀನಿ. ರುಚಿ ಅಂತೂ ಸಖತ್ತಾಗೈತಿ. ಬೇಳೆನೂ ಮುಗುಚ್ಕೊಂಡಿಲ್ಲ ನಾನು, ಸುಮ್ಮನೆ ಚಮಚಲೆ ಇಷ್ಟು ತಿರುಗಿಸಿ ಹಾಕ್ಬಿಟ್ಟೀನಿ. ಪೂರ ಸಣ್ಣ ಆದ್ರೆ ರುಚಿ ಅನ್ಸಲ್ಲ ಅದು. ಈಗ ಇಷ್ಟು ಐತೆ ನೋಡ್ರಿ, ಇಷ್ಟಿದ್ರೆ ಟೇಸ್ಟ್ ಅನ್ಸುತ್ತೆ. ಅನ್ನದಾಗೂ ಬರುತ್ತಾ. ನಾನಿವಾಗ ಚಪಾತಿ ಮಾಡ್ತೀನಿ, ಚಪಾತಿಯಾಗೂ ಬರುತ್ತೆ. ಇನ್ನು ಕುದಿಬೇಕಿದು. ಕುದ್ದ ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಸ್ವಲ್ಪ ಕುದಿಲಿದು. ಈಗ ಚಪಾತಿ ಮಾಡೋದಕ್ಕೆ ಎಲ್ಲ ಉಳ್ಳಿನ ರೆಡಿ ಮಾಡ್ಕೊಳ್ಬೇಕು. ನೋಡ್ರಿ, ಹಿಟ್ಟೆಲ್ಲ ಪೂರ್ತಿಯಾಗಿ ಚೆಂದಾಗಿ ನೆನ್ಕೊಂಡೈತಿ, ಮತ್ತೇನು ಆಗೋದು ಬೇಡ.
ಗಟ್ಟಿ.
ಈಗ ಇದಕ್ಕೆ ಹುಳ್ಳಿ ಕಡ್ಕೊಳ್ಳೋಣ.
ಮಮ್ಮಿ, ಹುಳ್ಳಿ ಕಟ್ಕೊಳ್ಳೋಣ.
ಟೈಮ್ ಎಷ್ಟಾಗ್ಯದ ಸಮ?
ತಡಿ, ನೋಡಿಲ್ಲಲ್ಲ ನಾನು.
ನೋಡಿಬೋ, ಟೈಮ್ ಎಷ್ಟಾಯ್ತು? 9 ಆತನ್ ನೋಡು, ಏನು 8:30 ಆಗ್ಯದ.
ತಡಿ, ನೋಡ್ತೀನಿ.
ಕೈ ಬಿಡೋದನ್ನ ಅಷ್ಟೇ ಇರಲಿ ಅದು.
ಮಮ್ಮಿ, ಸಣ್ಣ 9:30 ಆಯ್ತು. ಸಣ್ಣ 9ಕ್ಕೈತಿ, 9ಕ್ಕೈತಿ. 9 ಆಗೈತಿ.
9ಕ್ಕೆ 15 ನಿಮಿಷ ಕಡಿಮೆ ಐತೆ. 9 ಗಂಟೆ ಆಗಕ್ಕೆ ಬಂತು. ಗಡ ಗಡ ಮಾಡ್ಬೇಕು, ಎಲ್ರಿಗೂ ಹೊಟ್ಟೆ ಹಸಿವು ಆಗ್ಬಿಟ್ಟೈತಿ. ಬಟ್ಟೆ ಒಗೆದಾಕ ಬಂದು ಮಾಡ್ಕೋತ ಕೂತ್ರ ಎಷ್ಟೊತ್ತನಾದರೂ ಚಿಂತಿರೋದಿಲ್ಲ, ಬಟ್ಟೆನೂ ಒಣಗ್ತಾವು. ಹಾಗಾಗಿ ಬಟ್ಟೆ ಒಗೆದಾಕ ಬಂದೆ. ಈ ರೀತಿಯಾಗಿ ಸಣ್ಣ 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 ಉಳ್ಳೆಗಳನ್ನು ಕಡ್ದಾಕೊಂಡು ಚಪಾತಿ ಮಾಡೋಕೆ. ಒಂದೇ ಉಳ್ಳಿಲಿ ಲಟ್ಟಿಸ್ತಾರ, ಆದ್ರೆ ಅದು ಲೇಟ್ ಆಗುತ್ತೆ. ಅದ್ರಾಗ ಏನು ಒಂದು ಲಟ್ಟಿಸಿ ಎಣ್ಣೆ ಹಚ್ಚಿ ಹಿಟ್ಟು ಹಚ್ಚಿ ಮತ್ತು ಮಡಿಚಿ ಮಾಡೋಕ್ಕಿಂತ ಹಿಂಗೆ ಥರ ಮಾಡ್ಕೊಂಬಿಟ್ವಿ ಅಂದ್ರೆ ಗ್ಯಾಸನ್ನು ಉಳಿತಾಯ ಆಗುತ್ತೆ.
ಚಲ್ ಬ್ಯಾಡ್ರೋ.
ಅಲ್ಲಿಲ್ಲ.
ಸರಿ, ಕೈ ಬಿಡು. ಎಲ್ಲದ್ರಾಗ ನಾ ಮಾಡ್ಯಾನ ನೀ ಮಾಡ್ಯಾನ ಅಂತೀರಿ.
ಹಿಟ್ಟು ಮತ್ತೆ ನಾನು ಮಾಡಿ ನಾನು ಏನು ಮಾಡ್ಯಾನ ಅಂತೀನಿ.
ಈ ರೀತಿ ಒಣ ಹಿಟ್ಟಲ್ಲಿ ಅದ್ದಿಡಬೇಕು. ನಾನು ಯಾವಾಗಲೂ ಚಪಾತಿನ ಇದೇ ರೀತಿನಲ್ಲಿ ಮಾಡ್ತೀನಿ. ಅಂದ್ರೆ ಹಿಟ್ಟು ಹಚ್ಚಿ ಮಾಡೋಂಗಿಲ್ಲ, ನಾನು ಎಣ್ಣೆ ಹಚ್ಚಿ ಮಾಡ್ತೀನಿ. ಹಿಟ್ಟು ಹಚ್ಚಿ ಮಾಡೋಕೆ ಲೇಟ್ ಆಗುತ್ತೆ ನಮ್ಗೆ, ಅವು ಬೇಸ ಅನ್ಸಲ್ಲ ನಂಗೆ. ಇದೇ ರೀತಿನ ಬೇಸು. ಈ ರೀತಿ ಹಚ್ಚಿ ಒಂದು ಕಷ್ಟ ಎಣ್ಣೆ ಹಚ್ಚಬೇಕು. ಇದೇನು ಬೇಡ ಎಣ್ಣೆ ಹಚ್ಚೋದು, ಇದ್ರ ಮೇಲೆ ಇಟ್ಟು ಒತ್ತಿ ಬಿಡೋದು. ಹಿಂಗೆ ಥರನ ಮಾಡ್ಕೊ. ಇದೇ ರೀತಿ ಎಲ್ಲದೂ ಮಾಡ್ಕೋತೀನಿ ನಾನು. ನೋಡಿ, ಈಗ ನಾನು ಚಪಾತಿ ಮಾಡಿ ಒಂದು ಸಣ್ಣದು, ಇದು ಒಂದು ಎಕ್ಸ್ಟ್ರಾ ಆಗಿತ್ತು, ಅದಕ್ಕೋಸ್ಕರ ಸಣ್ಣದು ಮಾಡೀನಿ. ಲಟ್ಟಿಸ್ಕೊಂಡಿದ್ದೀನಿ ಚಪಾತಿ.
ಮಮ್ಮಿ, ಅದು ಕೊಡುಬೆ ಮಮ್ಮಿ.
ಕೊಡ್ತೀನಿ ತಡಿ, ಬೇಯಿಸಿ ಹಂಗ ಕೊಡ್ಲೇನ?
ಅದಲ್ಲೇ ಐತಲ್ಲ ಅದು.
ಅದು ಸಣ್ಣದೈತಿ, ಬೇಡ.
ಕೊಡುಬೆ, ತಿಂತೀನಿ ನಾನು. ನಾನು ತಿಂತೀನಿ.
ಬ್ಯಾಡ ಬ್ಯಾಡ.
ಕೊಡಲ್ಲ.
ಹೇಳೋಕೋಬೇಡಿ.
ಹಸು ಆಗೈತಿ.
ಉರಿ ಜೋರು ಇರ್ಬೇಕ, ಸಣ್ಣ ಇಡಬಾರ್ದು. ಸಣ್ಣ ಇಟ್ರೆ ಸುತ್ತಲೂ ಬೇಯಂಗಿಲ್ಲ ಅವು.
ಮಮ್ಮಿ, ಕೊಡು.
ಏನು ಸಣ್ಣ ಸಣ್ಣ ಸಣ್ಣ.
ಕೊಡುಬೆ.
ನೋಡ್ರಿ ಹೆಂಗೆ ಉಬ್ಬಕತೈತಿ ಚಪಾತಿ. ಇದು ಅಂದರೆ ನಮ್ಗೆ ಫಾಸ್ಟಾಗಿ ಆಗ್ಬಿಡುತ್ತೆ ಚಪಾತಿ.
ಕೊಡುಬೆ ಮಮ್ಮಿ, ಅದು ಕೊಡುಬೆ ಚಪಾತಿ.
ನೀನು ಮುಚ್ಚಿಲ್ಲ.
ಅದಕ್ಕೂ ಇಲ್ಲ.
ಕಪ್ಪ ಮುಟ್ಟಕ್ಕೆ ನೋಡಿ ನನಗೆ ಕೊಡ್ಬರ್ತಾವ.
ಯಾಕ?
ಅವಲೇ ಹಿಂಗೆ ಮಾಡಿದಿ, ಇದು ಮುಟ್ಟೆ ಇಲ್ಲ ಬರಕಲ್ಲು. ಸರಿ ನೋಡ್ತೀನಿ. ಸ್ವಲ್ಪ ಕೊಡು, ಇಟ್ಟು ಕೊಡು, ಇದ್ರೆ ಎಷ್ಟೇ ಕೊಡು, ಕೊಡು ಸಾಕು.
ನೀನು ನಂಗೆ ಕೊಡ್ಬೇಕು.
ಆಯಿತು, ನಿನಗೆ ಜಾಸ್ತಿ ಕೊಡ್ತೀನಿ ಕೊಡ.
ನೋಡಿ ಚಪಾತಿ.
ನೋಡಿ, ದಾಲ್ ಪಲ್ಯ, ಚಪಾತಿ ಮತ್ತು ಅಕ್ಕಿ ಬೆಲ್ಲ ಹಾಕ್ಕೊಂಡಾಳ. ಬೆಲ್ಲ ಚಪಾತಿ, ಬೆಲ್ಲದ ಜೊತೆ ತುಪ್ಪ ಹಾಕ್ಕೊಂಡು ತಿಂದರೆ ಚಪಾತಿಯಾಗ ರುಚಿ ಅಂತೇಳಿ ಹಂಗೆ ತಿಂತಾಳೆ ಆಕಿ. ಈ ದಾಲ್ ಪಲ್ಯನೂ ಸೂಪರ್ ಆಗೈತಿ. ಹಲೋ ಫ್ರೆಂಡ್ಸ್, ಈಗ ಇಷ್ಟೊತ್ತು ನಾನು ಸ್ಟಿಚ್ ಮಾಡೋದಕ್ಕೆ ಕೂತ್ಕೊಂಡಿದ್ದೆ. ಈಗ ಟೈಮ್ ಬಂದುಬಿಟ್ಟು 1:30 ಆಗಿದೆ. 1:30ಗೆ ಈಗ ಒಂದು ಫ್ರಾಕ್ ಮುಗೀತು ನಂದು. ನೋಡಿ, ಇಲ್ಲಿ ಹಾಕಿದ್ದೀನಿ. ನಿನ್ನೆ ಹೊಲದ್ನಲ್ಲ, ಅದೇ ರೀತಿ ಇದು ಒಂದು ಫ್ರಾಕು, ಇದು ಒಂದು ಪೂರ್ತಿ ಸೀರೆ ಆಗ್ಯದ. ಇವತ್ತನ ಇಷ್ಟೊತ್ತನ ಆಯಿತು ಸ್ಟಿಚ್ ಮಾಡೋದಕ್ಕೆ. ಕರೆಂಟ್ ಹೋಗೋದು ಬರೋದು ಆಗಿ ಇಷ್ಟೊತ್ತನ ಆಯಿತು. ಕರೆಂಟ್ ಇದ್ದರೆ ಜಲ್ದಿ ಜಲ್ದಿ ಆಗುತ್ತೆ. ಕರೆಂಟ್ ಹೋಗೋದು ಬರೋದು ಮಾಡಿದ್ರೆ ಸ್ವಲ್ಪ ತಡ ಆಗುತ್ತೆ ಹೊಲಿಯೋದು. ನೋಡಿ, ಚೆನ್ನಾಗಾಗಿದೆ ಫ್ರಾಕು. ಇದೇ ಥರ ನಾನು ಸುಮಾರು ಎಷ್ಟೊಂದು ಫ್ರಾಕುಗಳನ್ನು ಹೊಲ್ಕೊಟ್ಟಿದ್ದೀನಿ. ಅವು ಚೆನ್ನಾಗಾಗಿದ್ದಕ್ಕೆ ಮತ್ತೆ ಮತ್ತೆ ಕೊಡಕತ್ತಾರ ಫ್ರಾಕುಗಳನ್ನು. ತುಂಬ ಚೆನ್ನಾಗಾಗ್ಯಾವು, ಉಟ್ಕೊಂಡಿರ್ತಾರೆ, ನೋಡ್ತಿರ್ತೀವಲ್ಲ, ಚೆನ್ನಾಗಿ ಕಾಣಿಸ್ತಾವು. ನೆಕ್ ಏನು ಡಿಸೈನ್ ಇಟ್ಟಿಲ್ಲ, ಸ್ವಲ್ಪ ಸುಮ್ಮನೆ ಸ್ಟಾರ್ ಟೈಪು ಡಿಸೈನ್ ಇಟ್ಟಿದ್ದೀನಿ ಅಷ್ಟೇ. ಅಷ್ಟು ರೌಂಡ್ ಆಗ್ತಾವಂತ ಇದು ಒಂದು ಬೇರೆ ಡಿಸೈನ್ ಇಟ್ಟಿದ್ದೀನಿ ನೆಕ್ಕನ್ನ. ನೋಡಿದ್ರಲ್ಲ, ಇಷ್ಟೊತ್ತು ಬೆಳಗ್ಗೆಲಿಂದ ಮಧ್ಯಾಹ್ನದವರೆಗೂ ವಿಡಿಯೋ ಆಗ್ಯದ ನಂದು. ಈ ವಿಡಿಯೋನ ಮಧ್ಯಾಹ್ನಕ್ಕೆ ನಾನು ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಇವತ್ತಿನ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗೆ ಚಾನಲ್ನ ವಿಡಿಯೋಸ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ವಿಡಿಯೋಸ್ನ ನೋಡಿ. ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕಮೆಂಟ್ ಒಳಗೆ ನಿಮ್ಗೆ ಏನು ಅನ್ನಿಸ್ತು ವಿಡಿಯೋ ಬಗ್ಗೆ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಕಮೆಂಟ್ ಹಾಕದೆ ಇರಬೇಡಿ, ದಯವಿಟ್ಟು ಕಮೆಂಟ್ ಒಳಗೆ ತಿಳಿಸ್ರಿ. ಅಂದ್ರೆ ನನ್ಗೆ ವಿಡಿಯೋ ನೋಡ್ಯಾರ, ಇವ್ರಿಗೆ ಹಿಂಗೆ ಈ ಥರ ಆಗ್ಯದ, ಇಷ್ಟ ಆಗ್ಯದೋ ಅಥವಾ ಈ ರೀತಿ ಇತ್ತು ಅಂತ ನನಗೆ ಗೊತ್ತಾಗುತ್ತೆ. ಇಲ್ಲದಿದ್ದರೆ ನನಗೇನೋ ಇವ್ರು ನನ್ನ ವಿಡಿಯೋ ಏನೋ ಇಷ್ಟ ಆಗಲಿಲ್ವೇನೋ ಅನ್ನೋಂಗೆ ಆಗುತ್ತೆ. ಅದಕ್ಕೆ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ರಿಗೂ ಕೂಡ ನಮಸ್ಕಾರಗಳು.